ನನ್ನ ಮುಖ ನೋಡ್ಬೇಕು, ಮುಖ ತೋರಿಸಿ ಪ್ಲೀಸ್.
ಅಪ್ಪ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು. ಇದು ಅಪ್ಪನೇ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು.
ಎಷ್ಟು ಗಂಟೆಗೆ ಆಯ್ತಿದು?
ರಾತ್ರಿ 7 ಗಂಟೆ.
ಯಾಕಂತ?
ಯಾರು ಕೇಳಿ ಊರಿಗೆ ಹೋದೆ ಅಂತ.
ನನ್ನ ಮುಖ ನೋಡ್ಬೇಕು, ಮುಖ ತೋರಿಸಿ ಪ್ಲೀಸ್.
ನನ್ನ ಮುಖ ನೋಡ್ಬೇಕು, ಮುಖ ತೋರಿಸಿ ಪ್ಲೀಸ್. ನನ್ನ ಮುಖ ನೋಡ್ಬೇಕು, ಮುಖ ತೋರಿಸಿ. ಮಧು, ಅಕ್ಕ ಎದ್ದೇಳಿ ಅಕ್ಕ. ಒಂದೇ ಒಂದ್ಸಲ ಮುಖ ತೋರಿಸ್ಬಿಡ್ರಿ.
ಅಮ್ಮಗೆ.
ಅಪ್ಪ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು.
ಯಾಕ ಅಪ್ಪ ಹೊಡೆದ್ನಾ?
ಹ್ಞೂ, ಬೈತಿದ್ರು ಅದಕ್ಕೆ. ಇದು ಅಪ್ಪನೇ ಪೆಟ್ರೋಲ್ ಹಾಕಿ ಸುಟ್ಬಿಟ್ರು.
ಎಷ್ಟು ಗಂಟೆಗೆ ಆಯ್ತಿದು?
ರಾತ್ರಿ 7 ಗಂಟೆ.
ಯಾಕೆ? ಯಾಕಂತ?
ಯಾರು ಕೇಳಿ ಊರಿಗೆ ಹೋದೆ ಅಂತ.
ಇವಾಗ ನಿನಗೆಲ್ಲ ಹೇಳ್ಕೊಡ್ತಿದ್ರ ಹೇಳ್ಬೇಡ ಯಾರಿಗೂ ಅಂತ?
ಹಾಂ ಅಂತಿದ್ರು.
ಯಾರು?
ಅಜ್ಜಿ.
ಅಜ್ಜಿ ಅಜ್ಜಿ ಹೆಣ್ಮಕ್ಳಿಗೆ.
ಅಜ್ಜಿನೂ ಅಂತಿದ್ರು ಹೊಡಿ ಹೊಡಿ ಅಂತ. ನಿಜ ಅಂತಿದ್ರು. ಪೊಲೀಸ್ರ ಮುಂದೆ ಇದು ಅಮ್ಮ ಬೆಂಕಿ ಸುಡ್ತಿದ್ರು, ಮೈ ಮೇಲೆಲ್ಲ ಹತ್ಕೊಂಡ್ಬಿಡ್ತು ಹಂಗಂತಿದ್ರು.
ಬರೀ ಮಿಂಡ ಮಾಡಿದೆ, ಬರೀ ಮಿಂಡ ಮಾಡಿದೆ, ಮಿಂಡ ಜೊತೆ ಹೋಗಿದ್ದೆ ನೀನು, ಅಲ್ಲೆಲ್ಲ ಹರಾಮಾಗಿ ಕಾಲ್ ಮೇಲೆ ಕಾಲು ಹಾಕಿ ಕೂತ್ಕೊಂಡಿದ್ದೆ, ಮಲಗಿದ್ದೆ, ಹಂಗಂತಿದ್ರು. ಜಾಸ್ತಿ ಹೊಡಿತಿದ್ರು. ಅಜ್ಜಿನೂ ಅಂತಿದ್ರು ಬೇಡ ಸುಮ್ಮನಿರು ಅಂತ, ಆದ್ರೂ ಜಗಳ ಮಾಡಿದ್ರು.